ಸಂಬಂಧಪಟ್ಟಂತ ಆರ್ ಐ ಕೂಡ ತಾಕೀತು ಮಾಡಿ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ. ಸರ್ವೆ ಇಲಾಖೆಗೂ ಕೂಡ ನಾವು ತಾಕೀತು ಮಾಡಿ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಈ ಒಂದು ಸಂದರ್ಭದಲ್ಲಿ ಸರ್ವೆ ಇಲಾಖೆಯಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿ, ಭ್ರಷ್ಟ ಲಂಚಕೋರ ಲಪಂಗ ಶಿವೇಗೌಡರು ಶಿವೇಗೌಡರು ಈ ದಿನ ಸರ್ವೆ ಇತ್ತು. ಈ ದಿನ ಅಂದರೆ ದಿನಾಂಕ ಇವತ್ತು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಈ ಒಂದು ಬುಧವಾರದಂದು ಸರ್ವೆ ಇತ್ತು. ಆ ಸರ್ವೆ ನೋಟಿಸನ್ನು ಸಂಬಂಧಪಟ್ಟಂಥ ಆಜುಬಾಜುದಾರರಿಗೆ ರಾತ್ರಿ ಎಂಟು ಗಂಟೆಯ ಸಮಯಕ್ಕೆ ತಲುಪುವಂತೆ ನೋಟಿಸನ್ನು ಜಾರಿ ಮಾಡಿದ್ದಾನೆ. ಯಾರು? ಈ ಶಿವೇಗೌಡರು. ಈ ಭ್ರಷ್ಟ ಶಿವೇಗೌಡರು ಸ್ವಜಾತಿ ಸ್ವಜಾತಿಗಳ ಮಧ್ಯೆ ವಿಷದ ಬೀಜವನ್ನು ಬಿತ್ತುತ್ತಿರುವ ಈ ಒಂದು ಶಿವೇಗೌಡ. ಈ ಶಿವೇಗೌಡನಿಗೆ ಚೀಮಾರಿ ಆಗ್ತಾ ಇದೀನಿ, ಈ ಶಿವ ಶಿವೇಗೌಡನಿಗೆ ಧಿಕ್ಕಾರ ಆಗ್ತಾ ಇದೀನಿ. ಈ ಶಿವೇಗೌಡರು ಲಂಚಕೋರ ಅಂತ ಕೂಡ ನೀವು ಹೇಳ್ತಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಲಂಚವನ್ನು ಪಡೆದು ಸಂಬಂಧಪಟ್ಟಂಥ ಕೊಮ್ಮೇನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ಗಾಜಗ ಗ್ರಾಮದ ಗಾಜಗ ಗಡಿ ಭಾಗಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ಅರವತ್ತೊಂದು ಸಬ್ ಒಂದರಲ್ಲಿ ಗ್ರಾವೆಲ್ ಗುಂಡಿಗೆ ನಾವು ಹದ್ದು ಬಸ್ಸನ್ನು ಫಿಕ್ಸ್ ಮಾಡಿ ಅಂತ ನಾವು ಹೇಳಿದ್ರೆ, ನಾರಾಯಣ ಸ್ವಾಮಿ ನೀನು ಫಿಕ್ಸ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಇಂಥ ಲಂಚಕೋರ ಅಧಿಕಾರಿ, ಇಂಥ ಲಪಂಗ ಅಧಿಕಾರಿ, ಇಂಥ ಅಧಿಕಾರಿಯ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಲಂಚಕೋರ ಸರ್ವೆ ಅಧಿಕಾರಿಗಳಾದಂಥ ಶಿವೇಗೌಡರ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಸಂಬಂಧಪಟ್ಟಂಥ ತಹಶೀಲ್ದಾರಿಗೆ ನಾವು ಈ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಎಚ್ಚರಿಕೆ ಅಂತಂದರೆ ಅವ್ರ ತಿಳುವಳಿಕೆ ಅವಳ ಗಮನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ನಾವು ಪತ್ರಿಕೆ ಹೇಳಿಕೆಯನ್ನು ಕೊಡ್ತೇವೆ. ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳು ಇದ್ದುಕೊಂಡು ಇವರು ಎಷ್ಟು ರಾಜಾರೋಷವಾಗಿ ಹೋಗಿ ಆ ಬ ಕೊಮ್ಮೇನಹಳ್ಳಿ ಗ್ರಾಮದ ಜಾ ಜಾತಿ ಜಾತಿಗಳ ಮಧ್ಯೆ, ಸ್ವಜಾತಿ ಸ್ವಜಾತಿ ಸ್ವಜಾತಿಗಳ ಮಧ್ಯೆ ಅವರು ಗಲಭೆ ಗಲಭೆ ಕೋಮ ಗಲಭೆಗಳನ್ನು ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಇವರು ಅಲ್ಲಿ ಚೂ ಬಿಟ್ಟು ಅವರನ್ನು ನಾರಾಯಣ ಸ್ವಾಮಿ ಎಂಬುವರ ಬಳಿ ಹಣವನ್ನು ಪಡೆದು ಅವರಿಗೆ ಕ ಕಲ್ಲು ಕೂಚುಗಳನ್ನು ನಟ್ಕೊಂತ ಹೇಳ್ಬಿಟ್ಟು ಹೇಳಿ ಬಂದಿರತಕ್ಕಂಥ ಶಿವೇಗೌಡರು. ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಗ್ರಾವೆಲ್ ಗುಂಡೆ ಹೊರತುಪಡಿಸಿ ನಾರಾಯಣ ಸ್ವಾಮಿ ನೂರ ಎಂಬತ್ತಾರು ಸರ್ವೆ ನಂಬರು ಬೇರೆ ನಕಲಿ ನಕಲಿ ನೂರ ಎಂಬತ್ತಾರು ಸರ್ವೆ ನಂಬರನ್ನು ಇದೇ ಜಮೀನು ಸರ್ವೆ ನಂಬರ್ ನೂರ ಅರವತ್ತೊಂದು ಸರ್ವೆ ನಂಬರ್ ಜಮೀನಲ್ಲಿ ಸರ್ಕಾರಿ ಗ್ರಾಮೀಣ ಗುಂಟೆಯನ್ನು ಬಂದು ಇದೇ ನೂರ ಇದೇ ನೂರ ಎಂಬತ್ತಾರು ಸರ್ವೆ ನಂಬರ್ ಅಂತ ಹೇಳಿ ಸರ್ವೆ ಅಧಿಕಾರಿಗಳು ದುಡ್ಡನ್ನು ಕೊಟ್ಬಿಟ್ಟು ಕಾಸು ಕೊಟ್ಬಿಟ್ಟು ಅಲ್ಲಿ ಸರ್ವೆ ಮಾಡಿಸ್ತಾರೆ. ಅದು ಆ್ಯಕ್ಚುಲಿ ಅದು ಗ್ರಾವೆಲ್ ಗುಂಡಿ, ಸರ್ಕಾರಿ ಗ್ರಾವೆಲ್ ಗುಂಡಿ ಆಗಿರುವ ಕಾರಣದಿಂದಾಗಿ ಸಂಬಂಧಪಟ್ಟಂಥ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಆಗಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಯ ಶೆಡ್ಗಳನ್ನು ತೆರವುಗೊಳಿಸಲೇಬೇಕು. ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳನ್ನು ಕರೆಯಿಸಿ ಮತ್ತು ಕರೆದುಕೊಂಡೋಗಿ ಅವ್ರನ್ನ ಸ್ಥಳ ತನಿಖೆ ಮಾಡಿಸಿ, ಸರ್ಕಾರಿ ಗ್ರಾವೆಲ್ ಗುಂಡಿ ಆದರೆ ಇಮಿಡಿಯೇಟ್ ತೆರವುಗೊಳಿಸಬೇಕು. ಸರ್ಕಾರಿ ಗ್ರಾಮೀಣ ಸರ್ವೆ ನಂಬರ್ ಆದರೆ ನಾವು ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರ ಗುಂಡಿ ಅವ್ರ ಶೆಡ್ಗಳು ನಿರ್ಮಾಣ ಮಾಡ್ಕೋಬೋದು. ಒಂದು ವೇಳೆ ಅದು ಸರ್ಕಾರಿ ಗ್ರಾವಿಯಲ್ ಗುಂಡಿ ಅಂತ ಹೇಳ್ಬಿಟ್ಟು ಏನಾದರೂ ಸಾಬೀತಾಯ್ತಂದ್ರೆ ಸಂಬಂಧಪಟ್ಟಂತ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲು ಮಾಡಬೇಕು. ಅವ್ರಿಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಪತ್ರಿಕೆಗಳ ಮೂಲಕ ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಟ್ಟು, ನಾ ಈ ಒಂದು ನಾರಾಯಣ ಸ್ವಾಮಿ ಅವರ ವಿರುದ್ಧ ಅವ್ರು ಹಾಕೊಟ್ಟಿರ್ತಕ್ಕಂಥ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಡ್ತಕ್ಕ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಗಳನ್ನು ತೆರವುಗೊಳಿಸಬೇಕು, ಗ್ರಾವಿಯಲ್ ಗ್ರಾವಿಯಲ್ ಗುಂಡಿಯನ್ನು ತೆರವುಗೊಳಿಸಬೇಕು. ಜೊತೆಗೆ ಅಲ್ಲಿ ಕೊಮ್ಮೇನಹಳ್ಳಿ ಗ್ರಾಮಸ್ಥರು ಸ್ಮಶಾನಕ್ಕೆ ಹೋಗುವಂಥ ದಾರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೂ ಹಾಗೂ ಸಂಬಂಧಪಟ್ಟಂಥ ಮಾಧ್ಯಮದ ಮೂಲಕ ಎಲ್ಲರೂ ಇದು ಬಹಿರಂಗ ಪಡಿಸ್ಬೇಕಂತ ಹೇಳ್ಬಿಟ್ಟು ನಾರಾಯಣ ಸ್ವಾಮಿ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಆಗಲೇಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಪತ್ರಿಕೆ ಹೇಳಿಕೆಯ ಮುಂದೆ ನಾನು ಪ್ರಸ್ತುತಪಡಿಸಿ ನಾನು ಬಹಿರಂಗ ಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ.